ಇವರೇ ನನ್ನ ಫ್ರೆಂಡ್ ರೂಪಾ.
<laughs> ವಿಡಿಯೋ ಕಾಲಲ್ಲಿ ಇದೆಯಾ?
ಇಲ್ಲ, ವ್ಲಾಗಲ್ಲಿದ್ದೀನಿ.
ಅಯ್ಯೋ ಥೂ.
Hi guys, welcome back to my YouTube channel. ನಮ್ಮೊಂದಿಗಿದ್ದಾರೆ ರೂಪಾ ಅವರು. ನಾನಿವಾಗ ಮೈಸೂರಲ್ಲಿದ್ದೀನಿ. ಮೈಸೂರಲ್ಲಿ ಕಾಲೇಜಲ್ಲಿ ಓದ್ತಾ ಇದ್ದೀನಿ. ಮಾನಸ ಗಂಗೋತ್ರಿಲಿ ಸೀಟ್ ಆಯಿತು, ಈಗ ಇಲ್ಲೇ ಇರ್ತೀವಿ. ಇನ್ಮೇಲೆ ಎರಡು ವರ್ಷ ಇವ್ರ ಜೊತೆ ಇರ್ತೀನಿ ನಾನು. ಹಾಯ್ ಮಾಡಿ.
ಹ್ಮ್ ಹಾಯ್ ಹಾಯ್ ಇವರೆಲ್ಲ ಸಬ್ಸ್ಕ್ರೈಬರ್ಸ್ಗೂ.
Thank you. ಇರೋದೇ ನೂರ ಮೂವತ್ತು ಜನ ಅಷ್ಟೆ. ಈಗ ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಂದರೆ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ನಮಗೆ ಲ್ಯಾಬ್ ಇತ್ತು, ಲ್ಯಾಬ್ ಯಾರೂ ತಗೋತಾ ಇಲ್ಲ, ಅದಕ್ಕೆ ಇವತ್ತು ನಾವು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವಾಗ ಬಿ ಎಮ್ ಎಚ್ ಹತ್ರಕ್ಕೆ ಹೋಗಿ ಇಲ್ಲಿಂದ ನಡ್ಕೊಂಡು ಹೋಗಿ ಅಲ್ಲಿ ಬಸ್ ಹತ್ತಿ ಆಮೇಲೆ ಹೋಗ್ತೀವಿ. ಅಲ್ಲಿ ಬಾಯ್. ಹಾಸ್ಟೆಲ್ ಇವಾಗ ಮಳೆ ಬರ್ತಾಯಿದೆ, ಅದಕ್ಕೆ ಛತ್ರಿ ತಗೊಂಡು ಹೋಗೋಣ ಅಂತ ಬಂದೆ. ಮೈಸೂರಲ್ಲಿ ಫುಲ್ಲು ಮಳೆ ಗಾಯ್ಸ್.
ಹಾಯ್, ನಾನು ಅದನ್ನ ಮ್ಯಾನೇಜ್ ಮಾಡೋಣ ಅನ್ಕೊಂಡು.
ಈಗ ನಾವು ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ ಗಾಯ್ಸ್. ರೂಪ ಅವರು ಮುಂದೆ ಮುಂದೆ ಹೋಗ್ತಾ ಇದ್ದಾರೆ ಬಸ್ ಹುಡ್ಕೊಂಡು. ಫೈನಲಿ ಚಾಮುಂಡಿ ಬೆಟ್ಟಕ್ಕೆ ರೀಚ್ ಆದ್ವಿ. ಆದರೆ ಜನ ಜನ ಜನ, ಎಲ್ಲಿ ನೋಡಿದ್ರೂ ಜನ. ದರ್ಶನ ಆಗುತ್ತಾ?
ನೋಡೋಣ.
ಸಾಧ್ಯನೇ ಇಲ್ಲ ಗೈಸ್, ದರ್ಶನ ಆಗೋಕ್ಕಂತೂ ಸಾಧ್ಯನೇ ಇಲ್ಲ. ಅಷ್ಟು ಜನ ಇದ್ದಾರೆ ಅಲ್ಲಿ ನೋಡಿ. ಇಲ್ಲಿಂದ ಆ ತುದಿವರೆಗೂ ಜನ ಇದ್ದಾರೆ, ಇಲ್ಲೆಲ್ಲ ಜನ ಇದ್ದಾರೆ.
ಎಲ್ರು ಒಂದ್ಸತಿಯ.
ಈ ರಶಲ್ಲಂತೂ ಸಿಗಾಕೊಬಿಟ್ಟಿದೀವಿ, ಇಷ್ಟೊಂದು ಜನ. ಮುಂಚೆನೇ ಗೊತ್ತಿತ್ತು ಗೈಸ್ ದರ್ಶನ ಆಗಲ್ಲ ಅಂತ, ಆದರೂ ತೇರು ನೋಡ್ಕೊ ಬಂದಂಗಾಯ್ತು. ಹಿಂದೆ ಪ್ರಸಾದಕ್ಕೆ ಹೋಗೋಣ ಅಂದರೂ ಅಲ್ಲೂ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಎಲ್ಲಿ ನೋಡಿದ್ರು ಫುಲ್ಲು ಸ್ಟ್ರೀಟಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆನೂ ಫುಲ್ ಜನ ಜನ ಜನ. ಇವತ್ತು ದರ್ಶನ ಅಂತೂ ಆಗಲಿಲ್ಲ. ಸ್ಟ್ರೀಟ್ ಬಂದು ಶಾಪಿಂಗಿಗೆ ಹೋಗ್ತಿದ್ದಾರೆ. ರೂಪ ಅವರಿಗೆ ಬ್ಯಾಗ್ ಬೇಕಂತೆ, ನೋಡ್ತಾ ಇದ್ದಾರೆ.
ಗೈಸ್ ಫೈನಲಿ ನಮ್ಮ ರೂಪ ಅವರು, ನಾನು ಇವ್ರನ್ನ ತೋರಿಸ್ತಾ ಇದ್ರೆ ಅವ್ರು ಆ ಕಡೆಗೆ ಹೋಗ್ತವ್ರೆ. ರೂಪ ಅವರು ಒಂದು ಬ್ಯಾಗ್ ತಗೊಂಡ್ರು. ಮತ್ತು ಶಾಪಿಂಗ್ ಯಾವ್ದಾದ್ರು ವೈಟ್ ಥಿಂಗ್ಸ್ ಏನಾದ್ರು ಸಿಕ್ಕಿದ್ರೆ ಹಂಗಂಗೆ ತಗೊಳಕ್ ನಿಂತ್ಕೋತಾರೆ.
ಕ್ಯಾ ಲೇ ಲೇ ಲೋ ಅದೇ ಕ್ಯಾ ಇದೆ ಮಮ್ಮಿ ಆಪ್ ಲೇ ಲೋ ಅಪನೆ ಲೇ ಕುಚ್
ಒಂದು ಬ್ಯಾಗ್ ತಗೊಂಡಿದ್ದಾರೆ.
ಅಡ್ಜಸ್ಟಬಲ್
ಬ್ಯಾಕ್ ಬ್ಯಾಕ್ ಮಕ್ಕಳು ಬ್ಯಾಕ್ ಹಾಕೋಬೋದು ಬೇಕಾದ್ರೆ ಬ್ಯಾಕ್ ಸೈಡ್
ಇಟ್ಕೊಳ್ಳಿ ಕೊಡಿ ಇದು ಒಂದು ನಿಮಿಷ.
ಅಡ್ಜಸ್ಟ್ ಮಾಡ್ಕೋಬೇಕು. ಈ ಬೆಲ್ಟ್ ಇಲ್ಲೇ ನೋಡಿ, ಇಲ್ಲೇ ಇದೆಯಲ್ಲ ಚೈನು, ತೆಗೆದು ಸ್ವಲ್ಪ ಚಿಕ್ಕ ಮಾಡ್ಕೊಳ್ಳಿ.
ಹ್ಞೂ, ಚಿಕ್ಕ ದೊಡ್ಡದು ಮಾಡ್ಕೊಳ್ಳೋದಿಲ್ವಾ?
ದೊಡ್ಡದು ಮಾಡ ದೊಡ್ಡ ದೊಡ್ಡ ಚೈನ್ ಮುಂದೆ ಸಿಗುತ್ತೆ, ಇಪ್ಪತ್ತು ರೂಪಾಯಿ ಚೈನ್ ಅದು.
ವೀಡಿಯೋ ಮಾಡ್ತಿರೋದು. ವೈಟ್ ಕಲರ್ದು ಏನೋ ಸಿಕ್ಕಿದ್ರು ಬಿಡಲ್ಲ. ಎರಡು ಬ್ಲಾಗ್ ಬ್ಯಾಗ್ ಸಾರಿ ಬ್ಲಾಗ್ ಅಂತ ತೋರಿಸೋ ಬ್ಯಾಗ್ ಇದೊಂದು ಇದು ಎರಡು ಬ್ಯಾಗ್ ತೊಗೊಂಡಿದ್ದೆ ಗೈಸ್. ಇವಾಗ ನಾವು ದೋಸೆ ಮತ್ತು ಪ ರೈಸ್ ಬಾತ್ನ ತಿನ್ಕೊಂಡು ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ ಸಬರಿಗೆ. ಅನಾವಶ್ಯ ಸುಮ್ಮನೆ ಅನಾವಶ್ಯಕವಾಗಿ ತಿರುಗಿಸ್ತಾ ಇದ್ದಾಳೆ. ಎಲ್ಲಿ ಹೋಗ್ತಾ ಇದ್ದೀವಿ ಏನೋ ಅನ್ನೋದು ನನಗೂ ಗೊತ್ತಿಲ್ಲ ಗೈಸ್. ಅವಳು ಹಿಂದೆ ನಾನು ಸುಮ್ಮನೆ ಹೋಗ್ತಾ ಇದ್ದೀನಿ. ಏನೋ ತಗೋಬೇಕು ತಗೋಬೇಕು ಅಂತ ಹೇಳ್ತಾ ಇದ್ದಾಳೆ. ಅವಾಗ್ಲಿಂದ ಶಾಪ್ ಮಾಡೋದೇ ಆಯಿತು ಇವಳ್ದು ಬರೀ. ಯಪ್ಪ, ಎಲ್ಲರ ಗ್ರೂಪಲ್ಲೂ ಹಿಂಗೆ ಒಬ್ರು ಇದ್ದೇ ಇರ್ತಾರಲ್ವ ಗೈಸ್. ಅಲ್ಲಿ ಇಲ್ಲಿ ತಿರುಗಿ ಕೊನೆಗೆ ಇಷ್ಟು ಶಾಪಿಂಗ್ ಎಲ್ಲ ಮಾಡ್ಕೊಂಡು
ಇದು ಒಂದು ಕೆಟಲ್ ತಗೊಂಡು ಬಂದಿದೀವಿ.
ಆ್ಯಂಡ್ ಮತ್ತೆ ಇನ್ನೊಂದೇನು ಅಂತಂದರೆ ಒಂದು ಬಸ್ಸಿಗೆ ಹತ್ತಿದ್ವಿ ಗೈಸ್, ಸಿಟಿ ಬಸ್ಸಿಗೆ. ಬಸ್ ತುಂಬ ಒಂದು ಹತ್ತು ಹದಿನೈದು ಜನ ಇದ್ದಾರೆ.
ಸ್ವಲ್ಪ ನಿನ್ ಕ್ಯಾಮ್ರಾ ನೀಟಾಗಿ ಹಿಡ್ಕೊ, ಅಂದ್ರೆ ನೀನು ದಪ್ಪ ಕಾಣಿಸ್ತೀಯ, ನಾನು ದಪ್ಪ ಕಾಣ್ತೀನಿ.
ಹ್ಞೂ ನಾವು ಇರೋದೇದಪ್ಪ ಅಲ್ವಾ ಗೈಸ್.
ಹಂಗಲ್ಲ,
ಫೈನಲಿ ಮುಗಿಸ್ಕೊಂಬಂದ್ವಿ. ಇವರೊಂದು ಕೆಟಲ್ ತಗೊಂಡ್ರು, ಮತ್ತೆ ಇದು ಒಂದು ಹುಡ್ಕೊಂಡು ಇಷ್ಟೊತ್ತಾಯಿತು.
ಅಷ್ಟೇ ತಗೊಂಡಿದ್ದು, ಅದಕ್ಕೆ ಇಷ್ಟು ಹೊತ್ತಾಯ್ತು,
ಟೈಮ್ ಎಷ್ಟಾಗಿದೆ ಇವಾಗ?
ಐದಾಯ್ತು.
ಐದಾಯಿತು. ಆಮೇಲೆ ಏನಾಯಿತು ಗೊತ್ತಾ ಗೈಸ್, ಒಂದು ಇನ್ಸಿಡೆಂಟ್ ಆಯಿತು, ಆಮೇಲೆ ಹೇಳ್ತೀನಿ ತಡೀರಿ. ನಾನು ಹಳೆ ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ, ಆಮೇಲೆ ಏನಾಯಿತು ಅಂತ ನಾನು ಹೇಳ್ತೀನಿ ಅಂತ. ಇದನ್ನು ತುಂಬ ದಿನಗಳಾದ ಮೇಲೆ ಈ ಒಂದು ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಫೋನು ಬಿದ್ದು ಒಡೆದೋಗಿ ಅದು ಹ್ಯಾಂಗ್ ಆಗೋಕ್ಕೆ ಸ್ಟಾರ್ಟ್ ಆಗಿತ್ತು, ಮತ್ತು ಡಿಸ್ಪ್ಲೇ ಕೂಡ ಹೋಗಿತ್ತು. ಸೊ ನಾನು ಈಗ ಡಿಸ್ಪ್ಲೇ ಎಲ್ಲ ಸರಿ ಮಾಡಿಸಾಗಿ ತುಂಬ ದಿನಗಳ ಆದಮೇಲೆ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ subscribe to at Shree volgs thirty five and Sumaraj YouTube channel.